ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ ಎನ್ ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ಇವತ್ತು ನಾನು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹೂಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇಂದಿನ ಕಥೆಯ ಶೀರ್ಷಿಕೆ ವರಾನ್ವೇಷಣೆ. ತಲೆಗೆ ಶಾಂಪೂ ಹಾಕಿಕೊಂಡು ಬಿಸಿ ಬಿಸಿಯಾಗಿ ಸ್ನಾನ ಮಾಡುತ್ತಿದ್ದರೆ ವಾರದ ಆತಂಕ ಬೇಸರವೆಲ್ಲ ದೂರವಾದಂತೆನ್ನಿಸತೊಡಗಿತ್ತು ಅಮೃತಳಿಗೆ. ಆದರೂ ಈಚೀಚೆಗೆಲ್ಲ ಪ್ರತಿಯೊಂದು ದಿನವೂ ಉದ್ವೇಗ, ಅರ್ಥವಿಲ್ಲದ ಒತ್ತಡಗಳಲ್ಲಿ ಪ್ರಾರಂಭವಾಗಿ ಹಾಗೆಯೇ ಮುಗಿದು ಹೋಗುತ್ತಿತ್ತು ಕೂಡ. ಅವಳಿಗೆ ತನ್ನ ಕಾಲೇಜಿನ ದಿನಗಳ ನೆನಪಾಯಿತು. ಆಗೆಲ್ಲ ಯಾವುದೇ ಮಾನಸಿಕ ಒತ್ತಡಗಳಿಲ್ಲದ ಸುಂದರವಾದ ದಿನಗಳು ಕೈ ಬೊಗಸೆಯಲ್ಲೇ ನಲಿಯುತ್ತಿದ್ವಲ್ಲ. ಕಾಲೇಜಿನಲ್ಲಿ ಯಾವುದೇ ಆಶ ಆಶುಭಾಷಣ, ಪ್ರಬಂಧ, ಭಾವಗೀತೆ, ಅದು ಎಂಥ ಸ್ಪರ್ಧೆಗಳೇ ಇರಲಿ, ಪ್ರಥಮ ಸ್ಥಾನ ಅವಳಿಗೆ ಕಟ್ಟಿಟ್ಟದ್ದೇ. ಗೆಳತಿಯೊಂದಿಗೆ ಬರುವ ದಿನಗಳ ಬಗ್ಗೆ ಹೊಂಗನಸು ಕಾಣುತ್ತಾ ಯಾವುದೋ ಕನಸಿನ ಲೋಕದಲ್ಲಿದ್ದಂತೆ ಸಂಭ್ರಮಿಸುತ್ತಿದ್ದ ದಿನಗಳವು. ಮೈನೆ ಪ್ಯಾರ್ ಕಿಯಾ ಆಗಷ್ಟೇ ಬಿಡುಗಡೆಯಾದ ಹಿಂದಿ ಚಲನಚಿತ್ರವನ್ನು ಏನಿಲ್ಲವೆಂದರೂ ಹತ್ತಾರು ಬಾರಿ ನೋಡಿ ಅದರ ನಾಯಕ ಸಲ್ಮಾನ್ ಖಾನ್ನಂತಹ ಕೋಮಲ ಹೃದಯದ ದೃಢಕಾಯ ಯುವಕನೇ ಬಾಳಗೆಳೆಯನಾಗಿ ಬಂದರೆ ಎಂದು ಗುಟ್ಟಾಗಿ ಮನಸ್ಸಿನಲ್ಲಿ ಆಸೆಗಳನ್ನು ಹೊತ್ತುಕೊಂಡಿರಲಿಲ್ವೇ? ಅಂತೂ ಪದವಿ ಮುಗಿದು ತನ್ನ ಆಸಕ್ತಿಯ ಕನ್ನಡ ಸಾಹಿತ್ಯದಲ್ಲಿ ಎಂ ಎ ಮುಗಿಸಿದ್ದು, ಸ್ಥಳೀಯ ಕಾಲೇಜೊಂದರಲ್ಲಿ ಉಪನ್ಯಾಸಕಿಯಾಗಿ ನೇಮಕಗೊಂಡಿದ್ದು ಎಲ್ಲವೂ ಕನಸಿನಂತೆ ನಡೆದು ಹೋಗಿತ್ತು. ಇರುವ ಒಬ್ಬಳೇ ಅಕ್ಕನಿಗೆ ಮದುವೆ ಮಾಡಿ ನಿರಾಳವಾದ ಅಪ್ಪ ಅಮ್ಮಂದಿರಿಗೆ ತನ್ನ ಮದುವೆಯನ್ನೂ ಮಾಡಿ ನಿರಾಳವಾಗುವ ಅವಸರ. ಬದುಕಿನಲ್ಲಿ ಒಂದು ನೆಲೆಗೆ ಬಂದಿದ್ದ ತಾನು ಅದಕ್ಕೆ ಬೇಡ ಎಂದಿರಲಿಲ್ಲ. ಮದುವೆಯ ಬಗ್ಗೆ ತನ್ನದೇ ಹೊಂಗನಸುಗಳು ಬೇಕಾದಷ್ಟಿದ್ವಲ್ಲ. ತನ್ನ ಹೊಂಗನಸುಗಳಿಗೆ ಕಾವ್ಯದ ಬಣ್ಣ ನೀಡಿ ಕಾವ್ಯಾತ್ಮಕವಾಗಿ ಅದನ್ನು ಗೆಳತಿಯರ ಮುಂದಿರಿಸಿ ಶಹಬಾಷ್ ಎನ್ ಎಂದಿಸಿಕೊಂಡವಳಲ್ಲವೇ ತಾನು. ಅಲ್ಲಲ್ಲಿ ಸಾಹಿತ್ಯ ಸಂಕಲನಗಳಲ್ಲಿ ನನ್ನ ಹೊಂಗನಸುಗಳು ಕವನಗಳಾಗಿ ಅರಳತೊಡಗಿದಾಗ ಮರಿ ಸಾಹಿತಿ ಎಂದು ಬೀಗಿದ್ನೆಲ್ಲ. ಒಂದೆರಡು ಶೀಲ್ಡ್ಗಳು ಸ್ಪರ್ಧೆಗಳಿಂದ ಕೈಗೆ ಬಂದಾಗ ಪ್ರಪಂಚವನ್ನೇ ಗೆದ್ದ ಅನುಭವ. ಅಂತೂ ಕಾಲೇಜಿನಲ್ಲಿ ಉಪನ್ಯಾಸ, ಮನೆಯಲ್ಲಿ ಹೆತ್ತವರೊಂದಿಗೆ ಹರಟೆ, ಬದುಕು ಉತ್ಸಾಹದ ಕುದುರೆಯಾಗಿ ನಾಗಾಲೋಟದಿಂದ ಓಡತೊಡಗಿತ್ತು. ಆ ಕುದುರೆಗೆ ನಾನೇ ಸಾರಥಿ. ಸುತ್ತಲೂ ನನ್ನತ್ತ ಮೆಚ್ಚುಗೆಯ ನೋಟ ಹರಿಸುವ ಹೆತ್ತವರು, ಸ್ನೇಹಿತರು. ಅಪ್ಪ ಮೊದಲ ಬಾರಿಗೆ ತನ್ನ ಜಾತಕವನ್ನು ಮನೆಯಿಂದ ಹೊರಡಿಸಿದಾಗ ಎಂಥದೋ ಸಂಭ್ರಮ. ಆಗಲೇ ಹೊಸ ಬಾಳಿಗೆ ಅಡಿಯಿಟ್ಟ ಕನಸು. ಕಡುಗುಲಾಬಿ ಬಣ್ಣದ ಮೈಸೂರು ಸಿಲ್ಕ್ ಸೀರೆಯುಟ್ಟು ಸ್ಟುಡಿಯೋದಲ್ಲಿ ಸಂಭ್ರಮದಿಂದ ಫೋಟೋ ತೆಗೆಸಿಕೊಂಡು ಬಂದದ್ದೇನು, ತನಗೆ ವರವನ್ನು ನೋಡುತ್ತಿರುವ ಬಗ್ಗೆ ಇನ್ನೂ ಮದುವೆಯಾಗದಿರುವ ಗೆಳತಿಯರ ಮುಂದೆ ನಸು ನಾಚಿಕೆಯಿಂದ ನುಡಿದದ್ದೇನು, ಸಮಾಜದ ಸಭ್ಯ ಚೌಕಟ್ಟಿನೊಳಗೆ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳಲು ತಾನು ಹವಣಿಸುತ್ತಿದ್ದ ದಿನಗಳು. ಹೆತ್ತವರ ಮೇಲೆ ಅತಿಯಾದ ಮಮಕಾರ.
ಯಾರನ್ನಾದರೂ ಪ್ರೀತಿಸಿ ಅವರ ಮನ ನೋಯಿಸಲು ಇಚ್ಛಿಸದ ಮನಸ್ಸು ಅವರು ತೋರಿಸುವ ಗಂಡಿಗೆ ಶರಣು ಹೊಡೆದಿತ್ತು. ಆದರೆ ನನ್ನ ಹೊಂಗನಸುಗಳು ಕರಗತೊಡಗಿದ್ದೇ ವರಾನ್ವೇಷಣೆಗೆ ಆರಂಭವಾದ ಮೇಲೆ. ಒಬ್ಬ ರೈಲ್ವೆಯವನು, ಒಬ್ಬ ಬಹುದೊಡ್ಡ ಟೆಕ್ಸ್ಟೈಲ್ನ ಮಾಲೀಕ, ಮತ್ತೊಬ್ಬ ಇಂಜಿನಿಯರ್, ಮಗದೊಬ್ಬ ತಿಂಗಳ ಮಟ್ಟಿಗೆ ಬಂದು ಮದುವೆ ಮಾಡಿಕೊಂಡು ಅಮೆರಿಕಾಗೆ ಹಾರಿ ಹೋಗಲಿರುವವನು, ಹೀಗೆ ಪಟ್ಟಿ ಬೆಳೆಯತೊಡಗಿತು. ಆದರೆ ಅದೇನು ಕಾರಣವೋ ನನ್ನತ್ತ ಎಲ್ಲರದು ನಕಾರಾತ್ಮಕ ಉತ್ತರವೇ. ಅಲಂಕರಿಸಿಕೊಂಡು ಅಮ್ಮ ಮಾಡಿಕೊಟ್ಟ ಕಾಫಿ ತಿಂಡಿಯ ತಟ್ಟೆಗಳೊಂದಿಗೆ ಎಲ್ಲರ ಮುಂದೆ ಹೋಗಿ ನಿಲ್ಲುವುದೇ ಹೆಚ್ಚು ಕಡಿಮೆ ಭಾನುವಾರದ ಕಾರ್ಯಕ್ರಮವಾಗತೊಡಗಿದಾಗ ಕಂಗೆ ಕಂಗೆಟ್ಟಿದ್ದೆ. ತಾನು ತೀರಾ ರೂಪಸಿಯಲ್ಲದಿದ್ದರೂ ಕುರೂಪಿಯಂತೂ ಖಂಡಿತ ಅಲ್ವಲ್ಲ. ತೆಳ್ಳಗೆ ಬೆಳ್ಳಗೆ ಓಡಾಡುವ ಲಕ್ಷಣವಾದ ಹುಡುಗಿಯೆಂದು ಎಲ್ಲರೂ ಹೇಳುವುದನ್ನು ನಾನು ಕೇಳಿರಲಿಲ್ವೇ? ಆದರೂ ತನ್ನ ಬಗ್ಗೆ ಏಕಿಂಥ ನಕಾರ? ಯೋಚಿಸಿ ಯೋಚಿಸಿ ತನ್ನ ಭವಿಷ್ಯದ ಬಗ್ಗೆ ಕಂಗೆಟ್ಟು ಹೋಗಿದ್ದೆನಲ್ಲವೇ ಆಗ? ಅಮ್ಮ, ನಾನು ಸಾಕಷ್ಟು ಓದಿದ್ದೀನಿ, ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ಆದರೂ ಗಂಡು ಪ್ರಾಣಿಗಳ ಮುಂದೆ ಈ ತಿಂಡಿಯ ತಟ್ಟೆ ಹಿಡಿದು ನಿಲ್ಲುವ ಸಂಪ್ರದಾಯ ಮಾತ್ರ ಬದಲಾಗಲ್ವಾ? ಅಮ್ಮನ ಮುಂದೆ ಕಿಡಿಕಾರಿದ್ರೆ ಏನು ಸಾಧಿಸಿದಂತಾಯಿತು ಸುಮ್ಮನೆ? ಆದರೂ ಮನಸ್ಸಿನ ಸಮಾಧಾನಕ್ಕೆ ಕಿಡಿಕಾರತೊಡಗಿದ್ದಳು. ಅವಳ ಕಣ್ಮುಂದೆಯೇ ಆತ್ಮೀಯ ಗೆಳತಿಯರಿಗೆ ಮದುವೆಯಾಗತೊಡಗಿದಾಗ ಒಳಗೊಳಗೆ ಕಂದಿ ಹೋಗತೊಡಗಿದ್ದಳು. ಅಮೃತ, ಇನ್ನೂ ಸ್ನಾನ ಮುಗಿದಿಲ್ವ ನಿಂದು? ನಿನಗಿಷ್ಟ ಅಂತ ಬಿಸಿ ಬಿಸಿ ಇಡ್ಲಿ ಸಾಂಬಾರು ಮಾಡಿದ್ದೀನಿ, ಆರಿ ಹೋಗುತ್ತೆ, ಬೇಗ ಕಣೆ. ಅಮ್ಮ ಅಡುಗೆ ಮನೆಯಿಂದಲೇ ಕೂಗಿದಾಗ ನಸು ನಕ್ಕಳು ಅಮೃತ. ತಾನು ಎಷ್ಟಾದರೂ ಭೋಜನ ಪ್ರಿಯೆಯಲ್ಲವೇ? ಅಪ್ಪನ ಈ ಗುಣ ತನ್ನ ರಕ್ತದಲ್ಲಿ ಬೆರೆತು ಬಂದಿರಬೇಕು. ಎಷ್ಟೇ ನೋವು ದುಗುಡಗಳಿದ್ದರೂ ಡೈನಿಂಗ್ ಟೇಬಲಿನ ಮುಂದೆ ಕುಳಿತರೆ ನಿಮಿಷ ಮಾತ್ರದಲ್ಲಿ ಎಲ್ಲ ಖಾಲಿಯೇ. ಅಮ್ಮ ಜಾಣೆ, ಸ್ನಾನ ಮುಗಿಸಿ ಬೇಗ ಬಾ ಎಂದು ಸೂಚ್ಯವಾಗಿ ಹೇಳಿಬಿಡ್ತಾಳೆ. ಸ್ನಾನ ಮುಗಿಸಿ ದೇವರಿಗೆ ನಮಸ್ಕರಿಸಿ ಅವಳು ಡೈನಿಂಗ್ ಹಾಲಿಗೆ ಬಂದಾಗ ಸುಧಾಕರ್ ಆಗಲೇ ಅವಳನ್ನು ನಿರೀಕ್ಷಿಸುತ್ತಿದ್ದರು. ತ್ರೀ ಸ್ಟಾರ್ ಹೋಟೆಲೊಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುವ ಅವರದ್ದು ಆರಕ್ಕೇರದ ಮೂರಕ್ಕಿಳಿಯದ ಜೀವನ. ಬರುವ ವರಮಾನದಲ್ಲಿ ಇಬ್ಬರು ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ಓದಿಸಿ ಡಬಲ್ ಬೆಡ್ರೂಮ್ನ ಅಚ್ಚುಕಟ್ಟಾದ ಮನೆಯನ್ನು ಕಟ್ಟಿಸಿದರು. ಬಾಮ್ಮ, ಗುಡ್ ಮಾರ್ನಿಂಗ್. ಅಪ್ಪನನ್ನು ನೋಡಿ ನಸು ನಕ್ಕಳಷ್ಟೆ. ತನ್ನ ವರಾನ್ವೇಷಣೆಗೆ ಪ್ರಾರಂಭವಾಗಿ ನಾಲ್ಕಾರು ವರ್ಷಗಳೇ ಕಳೆದಿರಬೇಕು. ಆಗ ಮದುವೆಯ ಬಗ್ಗೆ ಇದ್ದ ಸಂಭ್ರಮ ಈಗಿಲ್ಲ. ಇನ್ನು ನಾಲ್ಕು ಇಡ್ಲಿ ಹಾಕ್ಸ್ಕೊಮ್ಮ, ಅಪ್ಪ ಬಲವಂತಪಡಿಸಿದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ತಿಂಡಿ ತಿನ್ನತೊಡಗಿದ್ಲು. ಅಂದಹಾಗೆ ಮರ್ತಿದ್ದೆ, ನಿನ್ನೆ ಆ ಬ್ರೋಕರ್ ಸುಬ್ಬಾ ಭಟ್ರು ಬಂದಿದ್ದರು. ಒಂದು ಜಾತಕ ನಮ್ಮ ಅಮೃತಾಳ ಜಾತಕಕ್ಕೆ ಚೆನ್ನಾಗಿ ಹೊಂದುತ್ತಂತೆ. ಹುಡುಗ ಇಲ್ಲೇ ಹತ್ತಿರದ ಟೀ ಎಸ್ಟೇಟಿನ ಮಾಲೀಕ ಅಂತೆ. ಒಬ್ಬನೇ ಮಗ, ಹುಡುಗ ಗ್ರಾಜ್ಯುಯೇಟ್ ಅಂತೆ. ಒಂದೇ ಉಸಿರಿಗೆ ಕಸ್ತೂರಿಯವರು ನುಡಿದಿದ್ರು. ನಾಲ್ಕಾರು ವರ್ಷದಿಂದ ವರದಿ ಒಪ್ಪಿಸಿ ಅದೇ ಅಭ್ಯಾಸವಾಗಿ ಹೋಗಿತ್ತಲ್ಲ. ಈ ಹುಡುಗಿಗೆ ಎಂದಿಗಪ್ಪ ಕಂಕಣ ಬಲ? ಮನಸ್ಸು ಅದೇ ಕ್ಷಣದಲ್ಲಿ ನಿಟ್ಟುಸಿರಿಟ್ಟಿತು.
ಸರಿ, ಹಾಗಾದರೆ ಇಲ್ಲೇ ಹತ್ತಿರ ಅಂದಮೇಲೆ ಈಗಲೇ ಹೊರಟು ಬಿಡೋಣ. ಅಡ್ರೆಸ್ ಕೊಟ್ಟಿದ್ದಾರೆ ತಾನೇ? ಹೋಂಡಾದಲ್ಲಿ ಹೊರಟ್ರೆ ಗಂಟೆಯೊಳಗೆ ಅಲ್ಲಿರ್ಬೋದು. ರಜಾ ದಿನದಲ್ಲಿ ಇನ್ನೊಂದು ವರನನ್ನು ನೋಡಿ ಬಿಡುವ ಆತುರ ಸುಧಾಕರ್ಗೆ. ಆದರೆ ಪತ್ನಿಯ ರಾಗಕ್ಕೆ ಹುಬ್ಬು ಗಂಟಿಕ್ಕಿತು. ಪ್ರಶ್ನಾರ್ಥಕವಾಗಿ ನೋಡಿದ್ರಷ್ಟೆ. ಅದೇ ಹುಡುಗನ ಬಗ್ಗೆ. ಅವನಿಗೆ ಮೊದಲೇ ಒಂದು ಮದುವೆ ಆಗಿ ಎರಡು ವರ್ಷ ಆಗಿದೆಯಂತೆ. ಅದೇನೋ ಕಾರಣವೋ ಮದುವೆ ಆದ ಮೊದಲ ರಾತ್ರಿಯೇ ಅವಳಿಗೆ ತಲೆ ಕೆಟ್ಟಿತಂತೆ. ಮೊದಲೇ ಈ ತರಹ ಇದ್ದು ಮುಚ್ಚಿಟ್ರು ಅಂತಾರೆ ಸುಬ್ಬಾ ಭಟ್ರು. ಆದರೂ ಪಾಪ ಆ ಹುಡುಗನಿಗೆ ಹೆಂಡತಿ ಅಂದರೆ ತುಂಬ ಇಷ್ಟ ಅಂತೆ. ಎರಡು ವರ್ಷದಿಂದ ಮನೆಯಲ್ಲೇ ಇಟ್ಕೊಂಡು ನೋಡ್ಕೋತಿದ್ದಾರಂತೆ. ವಂಶಕ್ಕೊಬ್ಬ ವಾರಸು ಬೇಕು ಅಂತ ಹೆತ್ತವರ ಆಸೆ ಇದ್ದೇ ಇರುತ್ತಲ್ಲ. ಪತ್ನಿಯ ಮಾತಿಗೆ ಸುಧಾಕರ್ ರಾಯರು ತಲೆಯಲುಗಿಸಿದರು. ಹೊಸತೊಂದು ಸಮಸ್ಯೆ. ಇಂತಹ ವರನನ್ನು ನೋಡುವುದೇ? ಮನಸ್ಸು ಹಿಂದೇಟು ಹಾಕಿತ್ತು. ಮಗಳತ್ತ ದಿಟ್ಟಿಸಿದರು. ಆಕೆಯ ಮನದ ಭಾವವನ್ನು ಅಳೆಯಲಾಗಲಿಲ್ಲ. ಏನಮ್ಮ ಹೇಳ್ತಿ ಕೇಳಿದ್ರು. ಈಗಲೇ ಏನಂತ ಡಿಸೈಡ್ ಮಾಡೋದಪ್ಪ? ಬೇಕಾದರೆ ಹೋಗಿ ನೋಡಿ ಬರೋಣ. ಅವ್ರ ಮನೆಯ ವಾತಾವರಣ ನಮ್ಗೆ ಹಿಡಿಸಿದ್ರೆ. ತಾವು ಆಡಬೇಕಾದ ಮಾತುಗಳನ್ನೇ ಮಗಳು ಆಡಿದಾಗ ನಿರುತ್ತರರಾದರು. ಅರ್ಧ ಗಂಟೆಯೊಳಗೆ ತಂದೆ ಮಗಳು ಹೊರಟಿದ್ದು ಆಯಿತು. ಅಮೃತ, ಅವಸರಪಟ್ಟು ಯಾವುದೇ ನಿರ್ಧಾರಕ್ಕೂ ಬರಬೇಡ. ಮದುವೆ ಅನ್ನೋದು ಬದುಕಿನಲ್ಲಿ ಒಂದೇ ಸಲ ಬರೋದು ಗೊತ್ತಾಯ್ತಾ? ಸ್ವಲ್ಪ ಲೇಟ್ ಆದರೆ ಏನಂತೆ, ನಿಂಗೆ ಒಳ್ಳೆಯ ಕಡೆಯೇ ಸಿಗುತ್ತೆ. ತಾಯಿಯ ಮಾತಿಗೆ ಪ್ರತ್ಯುತ್ತರವಾಗಿ ಆಕೆಯ ಭುಜ ಭುಜವನ್ನು ಮೃದುವಾಗಿ ಅಮುಕಿದಳಷ್ಟೆ. ಸುಧಾಕರ್ ಎಂದಂತೆ ಒಂದು ಗಂಟೆಯೊಳಗೆ ಅವರ ಹೋಂಡಾ ನಗರವನ್ನು ದಾಟಿ ಹಚ್ಚ ಹಸಿರಿನ ಟೀ ಎಸ್ಟೇಟಿನೊಳಕ್ಕೆ ಅಡಿಯಿಟ್ಟಿತು. ಸುತ್ತಲೂ ಇಳಿಜಾರಾದ ಕಣಿವೆ, ಅಲ್ಲಲ್ಲಿ ಕಂಗಳಿಗೆ ಹಬ್ಬದಂತೆ ಹಸಿರು ಟೀ ಗಿಡಗಳು, ನಡು ನಡುವೆ ನೆಟ್ಟ ಮರಗಳು. ಅರ್ಧ ಗಂಟೆ ಹಾಗೆ ಪ್ರಯಾಣ ಮಾಡಿರಬೇಕು. ಸುಬ್ಬಾ ಭಟ್ರು ಕೊಟ್ಟ ವಿಳಾಸ ಹುಡುಕುವುದಕ್ಕೆ ಕಷ್ಟವೇನೂ ಆಗಲಿಲ್ಲ. ಎರಡಂತಸ್ತಿನ ದೊಡ್ಡದಾದ ಆರ್ ಸಿ ಸಿ ಕಟ್ಟಡ. ಮನೆಯ ಸುತ್ತಲೂ ಸುಂದರವಾದ ಹೂದೋಟ. ಪ್ರಕೃತಿ ಎಂಬ ಹೆಸರು. ಗೇಟಿನ ಪಕ್ಕದಲ್ಲೇ ಮನೆಯ ನಾಮಫಲಕ ಕಾಣಿಸ್ತಾ ಇತ್ತು. ಗೇಟಿನ ಸಮೀಪ ಬಂದೊಡನೆ ಅಲ್ಲಿಯೇ ಇದ್ದ ವಾಚ್ಮನ್ ಅವರನ್ನು ಒಳಬಿಟ್ಟ. ಅಚ್ಚುಕಟ್ಟಾದ ಪೋರ್ಟಿಕೋ, ಬಗೆ ಬಗೆಯ ಹೂಕುಂಡಗಳು. ಇಬ್ಬರು ಸುತ್ತಲಿನ ಅಂದ ಚಂದವನ್ನು ನೋಡುತ್ತಾ ಬಾಗಿಲಿನತ್ತ ಬಂದರು. ಓಹೋ, ಬನ್ನಿ ಬನ್ನಿ. ಅರವತ್ತು ದಾಟಿದ ವೃದ್ಧರೊಬ್ಬರು ನಗು ನಗುತ್ತಾ ಸ್ವಾಗತಿಸಿದಾಗ ಬೆರಗಾಗುವ ಸರದಿ ತಂದೆ ಮಗಳದು. ಏನು ಆಶ್ಚರ್ಯ ಆಯ್ತಾ? ಬ್ರೋಕರ್ ಸುಬ್ಬಾ ಭಟ್ರು ನಿಮ್ಮ ಮಗಳ ಫೋಟೋವನ್ನು ಮೊನ್ನೆ ತಂದಿದ್ರಲ್ಲ. ಮಾತನಾಡುತ್ತಲೇ ಅವರು ಇಬ್ಬರನ್ನು ಒಳಗೆ ಸ್ವಾಗತಿಸಿದ್ದರು. ಹಣೆಗೆ ಅಂಗಲ ಅಗಲ ಕುಂಕುಮ ಇಟ್ಟುಕೊಂಡು ಜರಿಯಂಚಿನ ಕಾಟನ್ ಸೀರೆಯಲ್ಲಿ ಸ್ವಲ್ಪ ದಡೂತಿಯೇ ಎನ್ನಬಹುದಾದ ಐವತ್ತರ ಆಚೀಚೆ ಇರಬಹುದಾದ ಹೆಂಗಸೊಬ್ಬರು ಒಳಗಿನಿಂದ ನಗುತ್ತಾ ಬಂದಾಗ ಆಕೆ ಆ ವೃದ್ಧರ ಪತ್ನಿ ಇರಬಹುದೆಂದು ಊಹಿಸಬಹುದಿತ್ತು. ಮನೆಯಲ್ಲಿ ಎಲ್ಲಿ ನೋಡಿದರೂ ಅಚ್ಚುಕಟ್ಟು. ಆ ವೃದ್ಧರ ಮುಖದಲ್ಲಿ ಒಂದು ಬಗೆಯ ಗೌರವಯುತ ಕಳೆ. ಅಲ್ಲಿನ ಪರಿಸರಕ್ಕೆ ಮನಸಾರೆ ಸೋತಳು ಅಮೃತ. ಆ ವೃದ್ಧರು ಬೇಡವೆಂದರೂ ಬಿಸಿ ಬಿಸಿ ಕಾಫಿಯೊಂದಿಗೆ ಉಪ್ಪಿಟ್ಟು ಕೇಸರಿ ಬಾತನ್ನು ತಂದಿರಿಸಿದಾಗ ಹೆಚ್ಚು ಹೇಳಿಸಿಕೊಳ್ಳದೆ ತಿಂದರು.
ಊಟವನ್ನೇ ಮಾಡ್ಬೋದಿತ್ತು, ಆದರೆ ಸಂಬಂಧ ಗಟ್ಟಿಯಾಗುವವರೆಗೆ ಊಟ ಮಾಡಬಾರದು ಅನ್ನೋ ಶಾಸ್ತ್ರ ಉಂಟು ನೋಡಿ ಎಂದು ಪ್ರಾರಂಭ ಮಾಡಿದ ವೃದ್ಧರು ತಮ್ಮ ಒಬ್ಬನೇ ಮಗ ಅಶ್ವಿನ್ಗೆ ಒಳ್ಳೆಯ ಕಡೆ ಎಂದು ಸಂಬಂಧವನ್ನು ನೋಡಿದ್ದು, ಆ ಹುಡುಗಿಗೆ ಮದುವೆಯ ರಾತ್ರಿಯೇ ತಲೆ ಕೆಟ್ಟಿದ್ದು, ಈಗ ಇಲ್ಲಿಯೇ ಇರುವುದು, ತಾವೇ ಎರಡು ವರ್ಷದಿಂದ ಆಕೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿರುವುದು, ಹೀಗೆ ಎಲ್ಲವನ್ನು ಮನಬಿಚ್ಚಿ ಹೇಳಿದರು. ಇನ್ನಾದರೂ ಅಶ್ವಿನ್ಗೆ ಮದುವೆ ಮಾಡೋಣ ಅಂತ. ಆ ಹುಡುಗಿಯ ಬಗ್ಗೆ ನೀವೇನೂ ಯೋಚನೆ ಮಾಡಬೇಡಿ, ಈ ವಾರವೇ ಅವಳನ್ನು ಊರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಅವಳ ಹೆತ್ತವರು ಹೇಳಿದ್ದಾರೆ. ನೋಡಿ, ನಮ್ಮ ವಿಷಯ ಹೇಳಿ ಆಯಿತು, ಇನ್ನು ಒಪ್ಪುವುದು ಬಿಡುವುದು ನಿಮಗೆ ಸೇರಿದ್ದು. ಆ ವೃದ್ಧರು ಮೌನವಾದಾಗ ಅಮೃತಳ ಮನಸ್ಸು ಮಾತನಾಡತೊಡಗಿತ್ತು. ಪರಿಸ್ಥಿತಿಯ ಬಲಿಪಶುಗಳಾದ ಅಶ್ವಿನ್ ಅವನ ಹೆತ್ತವರದು ಏನೂ ತಪ್ಪಿಲ್ಲ ಅನ್ನಿಸ್ತು. ಬೇಕೆಂದು ಒಂದು ಹುಡುಗಿಯ ಬಾಳನ್ನು ಹಾಳು ಮಾಡೋದಿಲ್ವಲ್ಲ. ತಾನು ಮದುವೆಯಾಗಿ ಈ ಮನೆಗೆ ಬಂದರೆ ಈ ವೃದ್ಧರಿಬ್ಬರ ವಾತ್ಸಲ್ಯದ ನೆರಳೇ ಸುಖವಾಗಿರಲು ಸಾಕೆಂದು ಮನಸ್ಸು ನುಡಿಯತೊಡಗಿತ್ತು. ಅಷ್ಟರಲ್ಲಿ ಹೊರಗೆ ಜೀಪ್ ನಿಂತ ಸದ್ದು. ಓ, ಅಶ್ವಿನ್ ಬಂದ ಅಂತ ಕಾಣುತ್ತೆ. ದಿನಕ್ಕೆರಡು ಬಾರಿ ಅವನು ಎಸ್ಟೇಟ್ ಕಡೆಗೆ ಹೋಗಿ ಬರುವುದು ಅಭ್ಯಾಸ. ಕೆಲಸದವರ ಕಡೆ ನಿಗಾ ಇಡಬೇಕಲ್ಲ. ಆ ವೃದ್ಧರ ಮಾತು ಕೇಳಿ ಅಮೃತಾಳ ಎದೆ ನಗಾರಿಯಾಯಿತು. ತನ್ನ ಹೃದಯದ ಬಡಿತ ಇಡೀ ಮನೆಯೊಳಗೆ ಪ್ರತಿಧ್ವನಿಸುತ್ತಿದೆಯೇ ಎನಿಸಲಿಲ್ಲ. ಇವರು ಹಜಾರದಲ್ಲಿ ಕುಳಿತಿರುವಾಗಲೇ ಅಶ್ವಿನ್ ಒಳಬಂದ. ಎತ್ತರವಾದ ನಿಲುವು, ಅಗಲವಾದ ಮುಖ, ಬಿಸಿಲಲ್ಲಿ ಬಸವಳಿದರೂ ಕಿತ್ತಳೆ ಬಣ್ಣ, ದಟ್ಟವಾದ ಕ್ರಾಫು, ಹಾಕಿಕೊಂಡಿದ್ದ ಬಿಳಿಯ ಟೀ ಶರ್ಟ್, ಕಪ್ಪು ಜೀನ್ಸ್ ಪ್ಯಾಂಟ್. ಅವನು ಸರಳತೆಯಲ್ಲೂ ಎದ್ದು ಕಾಣುವಂತಿದ್ದ. ಒಂದೇ ನೋಟಕ್ಕೆ ಅಮೃತ ಅವನನ್ನು ಮೆಚ್ಚಿಕೊಂಡಳು. ಅವನ ಕಂಗಳು ಅವಳೊಂದಿಗೆ ಮಾತನಾಡಿದಂತಿತ್ತು. ಅವನೇ ಅವಳನ್ನು ಮಹಡಿಗೆ ಕರೆದುಕೊಂಡು ಹೋದ. ಕೆಳಗೆ ಸುಧಾಕರರು ಆ ವೃದ್ಧ ದಂಪತಿಗಳೊಂದಿಗೆ ಮಾತಿಗಿಳಿದಿದ್ದರು. ಮೇಲೆಯೂ ಅಚ್ಚುಕಟ್ಟಾದ ದೊಡ್ಡ ಹಾಲು, ಹೊಂದಿಕೊಂಡಂತೆ ಎರಡು ರೂಮುಗಳು. ಆ ಬಲಭಾಗದ ರೂಮಿನತ್ತ ಅವನು ನಡೆದಾಗ ಮರು ಮಾತಿಲ್ಲದೆ ಅವನನ್ನು ಹಿಂಬಾಲಿಸಿದ್ಲು. ಒಳಗಿನ ದೃಶ್ಯ ಒಂದು ಕ್ಷಣ ಅವಳನ್ನು ಬೆಚ್ಚಿ ಬೀಳಿಸಿತು. ಮಂಚದ ಒಂದು ತುದಿಗೆ ಒಬ್ಬಳು ಸುಂದರವಾದ ಯುವತಿ. ಹೆಚ್ಚು ಕಡಿಮೆ ತನ್ನ ವಯಸ್ಸೇ ಇರ್ಬೋದೇನೋ, ಆದರೆ ಕಂಗಳಲ್ಲಿ ಅದೇ ಖಾಲಿತನ. ಅವಳ ಕೈಕಾಲುಗಳನ್ನು ಅಲುಗಾಡಿಸದಂತೆ ಭದ್ರವಾಗಿ ಸರಪಳಿಗಳನ್ನು ಬಿಗಿಯಲಾಗಿತ್ತು. ಪ್ರಶ್ನಾರ್ಥಕವಾಗಿ ಅಶ್ವಿನ್ನತ್ತ ನೋಡಿದ್ಲಷ್ಟೆ. ಆಶ್ಚರ್ಯ ಆಯ್ತಾ? ಇವಳೇ ನನ್ನ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದವಳು. ಪುಷ್ಪ ಅಂತ ಇವಳ ಹೆಸರು. ಆದರೆ ಇವಳು ಪುಷ್ಪದಂತೆ ಬಂದು ನನ್ನ ಬಾಳನ್ನು ಅರಳಿಸ್ಲೇ ಇಲ್ಲ. ಮದುವೆಯಾದ ಮೊದಲ ರಾತ್ರಿಯೇ ಬುದ್ಧಿಭ್ರಮಣೆಯಾಗಿ ಕಂಡಲ್ಲೆಲ್ಲ ಚಿಕಿತ್ಸೆ ಮಾಡಿಸಿ ಆಯಿತು, ಯಾವುದೇ ಪ್ರಯೋಜನವೂ ಇಲ್ಲ. ಎರಡು ವರ್ಷದಿಂದ ಹೀಗೆ. ಅವನ ಕಂಗಳಲ್ಲಿ ನೀರಾಡಿತು. ಅಮೃತ ಕರಗೋದ್ಲು. ಅವನ ಬಗ್ಗೆ ಅನುಕಂಪ ಮೂಡಿತ್ತು. ಬರಡಾದ ಅವನ ಬಾಳಿನಲ್ಲಿ ತಾನು ಹೂವಾಗಿ ಅರಳಿದರೆ ತಪ್ಪೇನಿಲ್ಲವೆನಿಸಿತು. ಟೇಕ್ it easy Ashwin ಎಂದಷ್ಟೇ ಹೇಳಿದ್ಲು. ಕೆಳಗೆ ಅಶ್ವಿನ ತಂದೆ ಯಾವುದೋ ಫೋನ್ ಕಾಲ್ ಬಂತೆಂದು ಕೂಗಿದ್ರು. ನೀವು ನಿಧಾನವಾಗಿ ಬನ್ನಿ. ಅಶ್ವಿನ್ ಅಲ್ಲಿಂದ ಓಡಿಯಾಗಿತ್ತು. ಅಮೃತ ಅಶ್ವಿನ್ನ ಪತ್ನಿಯತ್ತ ದೃಷ್ಟಿ ಹರಿಸಿದ್ಲು. ಅದೇ ಕ್ಷಣಕ್ಕೆ ಅವಳ ಕಂಗಳು ಇವಳನ್ನು ದಿಟ್ಟಿಸಿದ್ವು. ಅಶ್ವಿನನ್ನು ಮದುವೆ ಆಗಲು ಬಂದವಳ ನೀನು?
ಸದ್ದು ಮಾಡಬೇಡ, ಇವರೆಲ್ಲ ಗೋಮುಖ ವ್ಯಾಘ್ರಗಳು. ನನ್ನ ಮದುವೆಯ ರಾತ್ರಿ ತಲೆ ಕೆಟ್ಟಿದ್ದು ಇವೆಲ್ಲ ಕಟ್ಟುಕತೆ. ನನ್ನ ರೂಪಕ್ಕೆ ಮನಸೋತ ಈ ಅಶ್ವಿನ್ ಹೆತ್ತವರ ವಿರೋಧವನ್ನು ಕಟ್ಟಿಕೊಂಡೇ ನನ್ನನ್ನು ಮದುವೆಯಾದ. ಒಂದೇ ವರ್ಷಕ್ಕೆ ಅವನಿಗೂ ನನ್ನ ಮೇಲೆ ತಾತ್ಸಾರ ಮೂಡ್ತು. ಒಳ್ಳೆ ಕುಟುಂಬಸ್ಥ ಹುಡುಗಿಯನ್ನು ಮದುವೆಯಾಗುವ ಯೋಚನೆ ಮಾಡಿದ್ದೇ ತಡ, ನನಗೆ ಸರಪಳಿ ಹಾಕಿ ಮೂಲೆಯಲ್ಲಿ ಕೂರಿಸಿ ಅವನ ವಧುವಿಗಾಗಿ ಅನ್ವೇಷಣೆ ಶುರುವಾಯಿತು. ಇಷ್ಟೇ ನನ್ನ ಕತೆ. ನೀನು ಈ ಬಲೆಗೆ ಬೀಳಬೇಡ, ಮುಂದೆ ನೀನು ಇವರಿಗೆ ಬೇಡವಾಗ್ಬೋದು ನನ್ನಂತೆ ಎಂದು ಅವಳು ಬಡಬಡಿಸಿ ಹೇಳುತ್ತಿದ್ದರೆ ಅಮೃತ ಅವಕ್ಕಾದಳು. ಅವಳ ಅಲ್ಲಿ ಬುದ್ಧಿ ಸ್ವಾಧೀನ ತಪ್ಪಿದೆ ಎಂದು ಹೇಳುವಂತೆಯೇ ಇರಲಿಲ್ಲ. ಅಮೃತ, ಕೆಳಗೆ ಅಪ್ಪ ಕರೆಯುತ್ತಿರುವ ಸದ್ದು. ಬರ್ತೀನಿ ಫ್ರೆಂಡ್, ನಿನ್ನ ಕಥೆಯನ್ನು ಹೇಳಿದ್ದಕ್ಕೆ ತುಂಬ thanks. ನಾನು ಈ ಮನೆಗೆ ಇನ್ನೊಮ್ಮೆ ಖಂಡಿತ ಬರ್ತೀನಿ, ಆದರೆ ಮದುಮಗಳಾಗಿ ಅಲ್ಲ, ಪೊಲೀಸರೊಂದಿಗೆ ನಿನ್ನ ಸೆರೆವಾಸವನ್ನು ಬಿಡಿಸಲಿಕ್ಕೆ. ಧೈರ್ಯವಾಗಿರು ಎಂದು ಸ್ನೇಹಪೂರ್ವಕವಾಗಿ ಆಕೆಯ ಭುಜವನ್ನು ಅಮುಕಿದ ಅಮೃತ ಸರಸರನೆ ಕೆಳನಡೆದಳು. ಅಲ್ಲಿಗೆ ಅವಳ ಇನ್ನೊಂದು ವರಾನ್ವೇಷಣೆ ಮುಗಿದಿತ್ತು. ಬಂದೇ ಬರತಾವ ಕಾಲ. ಮನಸ್ಸು ಜಾನಪದ ಹಾಡೊಂದನ್ನು ಮೆಲುಕು ಹಾಕತೊಡಗಿದಾಗ ಅವಳು ನಿರಾಳವಾದಳು. ಮೆಲುನಗೆಯೊಂದು ಅವಳ ಮುಖದಲ್ಲಿ ಮೂಡಿತ್ತು. ಸ್ನೇಹಿತರೆ, ಇಲ್ಲಿಗೆ ವರಾನ್ವೇಷಣೆ ಅನ್ನೋ ಕತೆ ಮುಗಿತಾ ಇದೆ. ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು? ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯನ ನನ್ನ ಜೊತೆ ಹಂಚ್ಕೊಳ್ಳಿ. ನಾನು ಈ ಕಥೆಯನ್ನು ಬರೆಯೋ ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಅಶ್ವಿನ್ನು ಮನೆಯವರಂತಹ ಗೋಮುಖ ವ್ಯಾಘ್ರಗಳು ಇರ್ತಾರೆ. ಬಹಳಷ್ಟು ಜನಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೇ ಇಂತಹ ಕಹಿ ಅನುಭವಗಳು ಖಂಡಿತ ಅವ್ರ ವರಾನ್ವೇಷಣೆ ಟೈಮಲ್ಲಿ ಆಗಿರ್ಬೋದು. ಹಾಗಾಗಿ ಅಂತಹ ಜನಗಳ ಜೊತೆ ಒಂದು ಎಚ್ಚರಿಕೆ ಅಗತ್ಯ ಅನ್ನೋ ಒಂದು ಯೋಚನೆಯಲ್ಲಿ ನಾನು ಈ ಕತೆ ಬರೆದಿದ್ದು. ಈ ಕತೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನಿಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಿ. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಕೊಡ್ತಿರೋ ಪ್ರೋತ್ಸಾಹದಿಂದ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ದಯವಿಟ್ಟು ಪ್ರೋತ್ಸಾಹಿಸಿ ಸ್ನೇಹಿತರೆ. ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ. ನಮಸ್ಕಾರ.